ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. CS ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. 2025ನೇ ಇಸ್ವಿಯಲ್ಲಿ 4 ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಕಟಕ ರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷದಲ್ಲಿ ಗುರುವು ಕಟಕ ರಾಶಿಯವರಿಗೆ ವ್ಯಯಸ್ಥಾನದಲ್ಲಿ, ಶನಿಯು ನವಮ ಸ್ಥಾನದಲ್ಲಿ, ರಾಹು ಅಷ್ಟಮ ಸ್ಥಾನದಲ್ಲಿ, ಕೇತುವು ದ್ವಿತೀಯ ಸ್ಥಾನದಲ್ಲಿ ಸಂಚಾರ ಮಾಡೋದರಿಂದ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಈ ವರ್ಷದಲ್ಲಿ ಉತ್ತಮವಾದ ಸ್ಥಿತಿವಂತರು, ಧನವಂತರು, ಗುಣವಂತರು, ವಿದ್ಯಾವಂತರಾಗುವಂಥ ಯೋಗ ಬಹಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಮತ್ತು ವಿಶೇಷವಾಗಿ ಧನ ಸಂಪಾದನೆಗಳು ಅನುಕೂಲವಾಗುವಂಥ ಯೋಗ ಬಹಳ ಚೆನ್ನಾಗಿದೆ. ಭೂಮಿ, ಮನೆ ಅನುಕೂಲವಾಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಧರ್ಮ ಕಾರ್ಯಗಳಿಗೆ ಸ್ವಲ್ಪ ಖರ್ಚು ಮಾಡಬೇಕಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಧರ್ಮಕ್ಕೆ ಸ್ವಲ್ಪ ಖರ್ಚುಗಳಾಗ್ತದೆ. ಮತ್ತು ದೇವರ ದರ್ಶನಗಳನ್ನು ಮಾಡುವಂಥ ಯೋಗ ಹಾಗೂ ದೇವರ ಪ್ರತಿಷ್ಠಾಪನೆಗಳು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ಆ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಚಾನ್ಸಸ್ ಜಾಸ್ತಿ ಇದೆ ನಿಮಗೆ. ಇದನ್ನು ತಪ್ಪದೇ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗುವಂಥ ಯೋಗ ಇದೆ. ಹಾಗಾಗಿ ದೇವತಾ ಕಾರ್ಯ, ಧರ್ಮ ಕಾರ್ಯದಲ್ಲಿ ತಪ್ಪದೆ ಹೋಗುಬನ್ನಿ. ಮತ್ತು ಹಿರಿಯರ ಆಸ್ತಿಯನ್ನು ಧರ್ಮ ಕಾರ್ಯಗಳಿಗೆ ಸ್ವಲ್ಪ ಖರ್ಚು ಮಾಡುವಂಥ ಯೋಗನೂ ಚಾನ್ಸ್ ಇದೆ. ವಿಶೇಷವಾಗಿ ನಿಮಗೇನೆಂದರೆ ಈ ಉದ್ಯೋಗ ಮಾಡುವಂತಹವರಿಗೆ, ವ್ಯವಹಾರ ಮಾಡುವಂತಹವರಿಗೆ ಮತ್ತು ವಿಶೇಷವಾದ ಅಧಿಕಾರಿಗಳಿಗೆ ನಿಮಗೆ ವಿಶಿಷ್ಟವಾದ ಗೌರವಗಳು ಸಿಗುವಂಥ ಯೋಗ. ಇದು ವಿಶಿಷ್ಟವಾದ ಫಲವನ್ನು ಗುರು ನಿಮಗೆ ಕೊಡ್ತಾನೆ. ಈ ವರ್ಷದಲ್ಲಿ ಉತ್ತಮ ಸ್ಥಿತಿವಂತರಾಗ್ತೀರಿ ಮತ್ತು ವಿಶೇಷವಾಗಿ ಬ್ಯಾಂಕು, ಸೊಸೈಟಿ, ಚೀಟಿ ವ್ಯವಹಾರಗಳಲ್ಲಿ ಸ್ವಲ್ಪ ಭಾಳ ಎಚ್ಚರದಿಂದ ವರ್ಕ್ ಮಾಡಿರಿ. ಯಾಕೆ ಧನ ಅನುಕೂಲವಾಗ್ತದೆ, ವಿದ್ಯೆ ಚೆನ್ನಾಗಿರ್ತದೆ. ಹಾಗಂತ ಸುಮ್ಮನೆ ಎಲ್ಲನಲ್ಲಿ ಫೋಲ್ ಮಾಡಬಾರ್ದು. ಸೊ ಬ್ಯಾಂಕ್ ವ್ಯವಹಾರಗಳಲ್ಲಿ, ಸೊಸೈಟಿ ವ್ಯವಹಾರಗಳಲ್ಲಿ ಸ್ವಲ್ಪ ನಂಬಿಕೆ ದ್ರೋಹ ಬರ್ತದೆ. ವಿಚಾರ ಮಾಡಿ ಕೆಲಸ ಕಾರ್ಯವನ್ನು ಮಾಡಿ. ಆದಷ್ಟು ನೀವು ಜವಾಬ್ದಾರಿ ತಗೊಂಡು ಕೆಲಸ ಮಾಡೋದು ಬಹಳ ಉತ್ತಮ. ಮತ್ತು ವಿಶೇಷವಾಗಿ ಈ ವರ್ಷದಲ್ಲಿ ನೀವು ತಾಯಿಯ ಆಶೀರ್ವಾದವನ್ನು ಪಡ್ಕೋಬೇಕು. ಈ ತಾಯಿಯ ಆಶೀರ್ವಾದ ಏನಾಗ್ತದೆ ನಿಮಗೆ ಅಂದರೆ, ವಿಶೇಷವಾಗಿ ಧನವೃದ್ಧಿ ಆಗುವಂತಹದ್ದು ಮತ್ತು ಬಹುಜನ ಸ್ನೇಹಿತರು ಸಿಗ್ತಾರೆ ಮತ್ತು ಪುತ್ರ ಸಂತಾನವಾಗುವಂತಹದ್ದು, ಸ್ತ್ರೀ ಸೌಖ್ಯವಾಗುವಂತಹದ್ದು, ಧನಧಾನ್ಯಗಳು ನಿಮ್ಮ ಕುಟುಂಬದಲ್ಲಿ ಬಹಳ ಅಭಿವೃದ್ಧಿ ಆಗ್ತದೆ. ಇದು ತಾಯಿಯ ಆಶೀರ್ವಾದದಿಂದ ಆಗುವಂಥ ಚಾನ್ಸಸ್ಸು. ಮತ್ತು ಸಮಾಜದಲ್ಲಿ ಶ್ರೇಷ್ಠವಾಗಿ ವಿಶಿಷ್ಟವಾದ ಗೌರವವನ್ನು ಪಡೆಯುವಂಥ ಯೋಗ ಚೆನ್ನಾಗಿದೆ. ಮತ್ತು ನೀವು ಮಹಾವಾಗ್ಮಿ, ಮಾತಾಡುವಂಥ ರೀತಿಯೆಲ್ಲ ಭಾಳ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತದೆ. ಮಹಾ ಧನಿಕರಾಗುವಂಥ ಯೋಗ, ದುಡ್ಡು ಕಾಸು ವಿಚಾರದಲ್ಲಿ ಧನಿಕರಾಗುವಂಥ ಯೋಗ ಮತ್ತು ಯಶೋವಂತರಾಗಿ ಎಲ್ಲ ಕೆಲಸಗಳ ಜಯವನ್ನು ಪಡ್ತೀರಿ. ಆದ್ದರಿಂದ ಈ ಕಟಕ ರಾಶಿಯವರಿಗೆ ವಿಶೇಷ ಫಲವನ್ನು ಹೇಳಿದ್ದಾರೆ. ಮತ್ತು ಕಟಕ ರಾಶಿ ಇರತಕ್ಕಂಥ ರೈತರಿಗೆ ಏನಾಗಿದೆ ಅಂದರೆ, ಜಮೀನುಗಳಲ್ಲಿ ಅಭಿವೃದ್ಧಿ, ಜಮೀನು ಕೊಂಡ್ಕೊತೀರಿ, ಹೊಸ ಹೊಸ ಜಮೀನು ಕೊಂಡ್ಕೊತೀರಿ ಈ ತಿಂಗಳಲ್ಲಿ. ಮತ್ತು ನೀವು ಹಾಕುವಂಥ ದವಸ ಧಾನ್ಯಗಳೆಲ್ಲ ದ್ವಿಗುಣವಾಗಿ ಲಾಭ ಬರುವಂಥ ಚಾನ್ಸಸ್ ಡಬಲ್ ಆಗ್ತದೆ. ಅಧಿಕವಾದ ಲಾಭಗಳು ಬರುವಂಥ ಚಾನ್ಸಸ್ ಚೆನ್ನಾಗಿದೆ. ಮತ್ತು ಯಾರು ಪ್ರಾಣಿ ಸಾಗಾಣಿಕೆ ಮಾಡ್ತಾಯಿದ್ದೀರಿ, ಪ್ರಾಣಿ ಸಂರಕ್ಷಣೆ ಮಾಡ್ತಾಯಿದ್ದೀರಿ, ದನ ವ್ಯಾಪಾರಗಳನ್ನು ವ್ಯಾಪಾರ ಮಾಡ್ತಾಯಿದ್ದೀರಿ, ಕುದುರೆ ವ್ಯಾಪಾರ, ಪ್ರಾಣಿ ವ್ಯಾಪಾರಗಳೆಲ್ಲವೂ ಸಹ ಧನಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಹಾಗಾಗಿ ಅದರಲ್ಲಿ ವಿಶೇಷವಾದ ಒಂದು ಗಮನವನ್ನು ಕೊಡ್ರಿ. ಮತ್ತು ಒಳ್ಳೆ ಒಳ್ಳೆ ಮನೆಯನ್ನು ಕಟ್ಟುವಂಥದ್ದು ಮತ್ತು ವಿಶಿಷ್ಟವಾದ ವಾಹನವನ್ನು ಕೊಂಡುಕೊಳ್ಳುವಂಥ ಯೋಗ ಭಾಳ ಚೆನ್ನಾಗಿದೆ ಕಟಕ ರಾಶಿಯವರಿಗೆ. ಹಾಗಾಗಿ ಈ ವರ್ಷದಲ್ಲಿ ಇದು ಗುರುವಿಂದ ಆಗುವಂಥ ಫಲ. ಮತ್ತು ಶನಿ ರಾಹು ಕೇತು ಆಗುವ ಫಲ ಏನಪ್ಪ ಅಂದರೆ, ಶನಿಯ ಅನುಗ್ರಹದಿಂದ ಒಳ್ಳೆ ದಾನ ಮಾಡೋಕೊಂಡು ಬುದ್ಧಿ ಬರ್ತದೆ ನಿಮಗೆ. ದಾನಶೀಲರಾಗ್ತೀರಿ ಮತ್ತು ವಿಚಾರವನ್ನು ಮಾಡಿ ಕೆಲಸ ಮಾಡುವಂಥರಾಗ್ತೀರಿ ಮತ್ತು ಶಾಂತ ಸ್ವಭಾವ ಕಮ್ಮಿ ಆಗ್ತದೆ, ಮಿತಭಾಷಿಗಳಾಗ್ತೀರಿ ಮತ್ತು ಶ್ರೇಷ್ಠ ಬುದ್ಧಿವಂತರಾಗಿ ಯೋಚನೆ ಮಾಡಿ ಕೆಲಸ ಕಾರ್ಯವನ್ನು ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ ಈ ವರ್ಷದಲ್ಲಿ. ಮತ್ತು ರಾಜಕಾರ್ಯಗಳಲ್ಲಿ ಒಂದು ದೊಡ್ಡ ವ್ಯಕ್ತಿಗಳಾಗ್ತೀರಿ. ರಾಜಕಾರ್ಯಗಳು ಮಾಡಿ ರಾಜನ ಅನುಗ್ರಹವನ್ನು ಸಹ ಸಂಪಾದನೆ ಮಾಡ್ತೀರಿ. ಕಬ್ಬಿಣದ ವ್ಯಾಪಾರ ಮಾಡುವಂಥವರು, ಯಂತ್ರಗಳ ವ್ಯಾಪಾರ ಮಾಡುವಂಥವರು ಮತ್ತು ಸಾಕು ಪ್ರಾಣಿಗಳ ವ್ಯಾಪಾರ ಮಾಡುವಂಥವ್ರು ಎಲ್ಲರಿಗೂ ಅಧಿಕವಾದ ಧನ ಲಾಭಗಳು ಹರಿದು ಬರುವಂಥವು ಭಾಳ ಚೆನ್ನಾಗಿದೆ. ಸಂಘ ಸಂಸ್ಥೆಗಳಿಂದಗಳಿಗೆ ಅಧಿಕಾರಿಗಳಾಗುವಂಥ ಚಾನ್ಸಸ್ ಒಳ್ಳೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ, ಸಂಘ ಸಂಸ್ಥೆಗಳಲ್ಲಿ ನಿಮ್ಮನ್ನು ಲೀಡರಾಗಿ ಮಾಡ್ಕೊತಾರೆ. ಮತ್ತು ಅನೇಕ ಜನರನ್ನು ಪಾಲನೆ ಮಾಡ್ತೀರಿ, ಎಲ್ಲರಿಗೂ ಸಹಾಯ ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ ಕಟಕ ರಾಶಿಯವರು. ನಿಮ್ಮ ವ್ಯಾಪಾರ ವ್ಯವಹಾರಗಳಲ್ಲಿ ಸ್ಥಳಾಂತರವನ್ನು ಮಾಡ್ಕೊತೀರಿ, ಚೇಂಜ್ ಮಾಡ್ಕೊತೀರಿ ಸ್ವಲ್ಪ ವಿಚಾರವನ್ನು. ವ್ಯಾಪಾರ ಸ್ಥಳಗಳು ಬದಲಾವಣೆ ಆಗುವಂಥ ಯೋಗ ಇದೆ.
ಮತ್ತು ವಿವಾಹದ ಯೋಗಗಳೆಲ್ಲ ಭಾಳ ಚೆನ್ನಾಗಿದೆ, ನಿಮಗೇನು ತೊಂದರೆ ಇಲ್ಲ. ಆದರೆ ಸ್ವಲ್ಪ ಹಿತಶತ್ರುಗಳನ್ನು ದೂರವಿರಬೇಕಾಗ್ತದೆ, ಅವರಿಂದ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ. ಮತ್ತು ವಿಶೇಷವಾಗಿ ಮಕ್ಕಳ ಬಗ್ಗೆ ಭಾಳ ಯೋಚನೆ ಮಾಡ್ತೀರಿ, ಅದರಿಂದಲೂ ಸಹ ನಿಮಗೆ ಅನುಕೂಲ ಆಗ್ತದೆ, ಅವರ ಭವಿಷ್ಯವು ಉಜ್ವಲವಾಗ್ತದೆ. ಸೊ ಮನೆಯ ಸ್ವಲ್ಪ ಆರೋಗ್ಯದಲ್ಲಿ ಹುಷಾರಾಗಿರಬಾರ್ದು, ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳಾಗ್ತದೆ, ಶರೀರದಲ್ಲಿ ಒಂಥರ ನಾನಾ ರೀತಿಯೊಳಗೆ ಸಣ್ಣ ಪುಟ್ಟ ಕಾಯಿಲೆಗಳು ಬಂದು ಹೋಗ್ತವೆ. ಮತ್ತು ಕುಟುಂಬದಲ್ಲಿ ಖರ್ಚು ಸ್ವಲ್ಪ ಜಾಸ್ತಿ ಆಗ್ತದೆ. ಮತ್ತು ಬೇರೆಯವರ ವಿಚಾರದಲ್ಲಿ ಮೂಗು ತೋರ್ಸೋಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಯಾವುದೇ ಕಾರಣಕ್ಕೂ ಬೇರೆ ಏನೋ ಮಾತಾಡ್ತಾರೆ, ಯಾರ ವ್ಯವಹಾರಕ್ಕೆ ಯಾವುದೇ ಕಾರಣಕ್ಕೂ ನೀವು ಹೋಗಬಾರದು. ಸೊ ನಿಮ್ಮ ಆರೋಗ್ಯದ ಖರ್ಚು ಜಾಸ್ತಿ ಇರ್ತದೆ. ಹಾಗಾಗಿ ನಿಮ್ಮ ಅಭಿವೃದ್ಧಿಗೆ ನೀವು ಈ ವರ್ಷದಲ್ಲಿ ರಾಹು ಕೇತು ಶಾಂತಿಯನ್ನು ಮಾಡುವಂಥದ್ದು ಬಹಳ ಉತ್ತಮ ಫಲ. ಯಾರು ರಾಹು ಕೇತು ಶಾಂತಿಯನ್ನು ಮಾಡ್ತೀವಿ ಅವರಿಗೆ ಆರೋಗ್ಯದಲ್ಲಿ ಬಹಳ ಅಭಿವೃದ್ಧಿ ಆಗ್ತದೆ. ಮತ್ತು ವಿಶೇಷವಾಗಿ ನೀವು ಈ ಮಿಡ್ಲ್ ಫಿಂಗರ್ಗೆ, ಮಧ್ಯದ ಬೆರಳಿಗೆ ರಾಹುಕ್ಕೆ ಸಂಬಂಧಪಟ್ಟಂಥ ಗೋಮೇಧಿಕ ಮತ್ತು ವೈಡೂರ್ಯವನ್ನು ಯಾರು ಧಾರಣೆ ಮಾಡ್ತೀರಿ ಅಂಥವರಿಗೆ ಆರೋಗ್ಯ ಬಹಳ ಉತ್ತಮ ಆಗ್ತದೆ. ಮತ್ತು ದುಡ್ಡು ಕಾಸುಗಳು ಬಹಳ ಅನುಕೂಲವಾಗ್ತದೆ, ಕೀರ್ತಿ ಗೌರವ ಪ್ರಾಪ್ತವಾಗ್ತದೆ. ಹಾಗಾಗಿ ಈ ವರ್ಷದಲ್ಲಿ ವಿಶೇಷವಾಗಿ ನೀವು ಒಂದು ಗೋಮೇಧಿಕ ಮತ್ತು ವೈಡೂರ್ಯ ಧಾರಣೆ ಮಾಡೋದ್ರಿಂದ ಎಲ್ಲ ಕಷ್ಟಗಳು ಮುಕ್ತಿವಾಗಿ ಸುಖದಿಂದ ಇರ್ಬೋದು. ನಮಸ್ಕಾರಗಳು.